ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲ ನಮ್ಮ ಐದನೇ ತರಗತಿ ಹುಡುಗರು ಫುಲ್ ಜೋಶ್ದಾಗದಾರ. ಅದೇ ಜೋಶ್ದಾಗ ನಾವ್ ಏನ್ ಮಾಡೋಣಪ್ಪ ಅಂತಂದ್ರ ಇವತ್ತಿನ ದಿವಸ ಕೀ ಆನ್ಸರ್ ಅನ್ನ ನೋಡೋಣ. ಹಂಗಿದ್ರ ಮೊದಲ ಪ್ರಶ್ನೆ ಪತ್ರಿಕೆ ನೋಡೋಣ. ವರ್ಜಿನ್ ಯಾವ್ದಪ್ಪ ಅಂತಂದ್ರ ನಮ್ದು ಡಿ ವರ್ಜಿನ್ ಅದ. ಯಾವ ವರ್ಜಿನ್ ಐತ್ರಿ? ಡಿ ವರ್ಜಿನ್ ಐತಿ. ಇಲ್ಲಿ ಪ್ರಶ್ನೆ ಏನಾಗಿರ್ತೈತಿ ಅಂದ್ರ ವರ್ಜಿನ್ಗಳು ಬ್ಯಾರೆ ಬೇರೆ ಇರ್ತಾವು. ಅದಕ್ಕೆ ನಾ ಯಾವ ತುಂಬಂದಿವಿ ಅಂದ್ರ ಡಿ ತುಂಬಂದಿವಿ. ನೀವ್ ಏನ್ ಮಾಡ್ಬೇಕಂದ್ರ ಪ್ರಶ್ನೆಗಳು ಏನಾಗಿರ್ತಾವ ಅಂದ್ರ ಹಿಂದ ಮುಂದ ಆಗಿರ್ತಾವು, ಅದನ್ನ ನೀವು ನೋಡ್ಕೋಬೇಕು. ಹಂಗಿದ್ರ ಏನ್ ಮಾಡೋಣ ಅಂದ್ರ ನಾವ್ ಮೊದಲ ಪ್ರಶ್ನೆಯನ್ನ ನೋಡೋಣ. ಇಲ್ಲಿ ಮೊದಲ ಪ್ರಶ್ನೆಗೆ ನಮಗೆ ಏನ್ ಆನ್ಸರ್ ಆಕೈತಿ ನೋಡ್ರಿ. ಭಿನ್ನವಾದ ಪದದೊಳಗ ಆನ್ಸರ್ ಒಂದನೇದು ಸಿ ಆಕತಿ, ಆಮೇಲೆ ಎರಡನೇದು ಎ ಆಕತಿ, ಆಮೇಲೆ ಮೂರನೇದು ಏನಾಕೈತಿ ನೋಡೋಣ್ರಿ, ಸಿ ಆಕತಿ. ನಾಲ್ಕನೇದು ಏನಾಕತಿ ಹೇಳ್ರಿ ನೋಡೋಣ. ಹಂಗಿದ್ರ ಎ ಆಕೈತಿ. ಹೌದಾ? ಹಂಗಿದ್ರ ನೆಕ್ಸ್ಟ್ ಹೋಗೋಣ ನೋಡ್ರಿ. ಭಾಗ ಎರಡೊಳಗ ಐದನೇದು ಏನಾಕೈತಿ ನೋಡ್ರಿ. ಐದನೇದು ಏನಾಕತಿ? ಬಿ ಆಕೈತಿ. ಐದನೇದು ಏನಾಕತಿ? ಬಿ ಆಕತಿ. ಆರ್ ಏನಾಕೈತ್ರಿ? ಹಾ, ಎಸ್, ಡಿ ಆಕತಿ. ಹೌದಾ? ಆರ್ ಏನಾಕತಿ? ಡಿ ಆಕತಿ. ಏಳು ಏನಾಕೈತಿ ನೋಡ್ರಿ? ಬಿ ಆಕೈತಿ. ಏಳು ಏನೈತಿ? ಬಿ ಆಗ್ತದ. ಆಮೇಲ ಎಂಟು ಏನಾಗ್ತೈತಿ ನೋಡ್ರಿ? ಬಿ ಆಕೈತಿ. ಎಷ್ಟ್ ಒಂದನೇ ಭಾಗ ಮತ್ತು ಎರಡನೇ ಭಾಗ ಮುಗಿದು ಇನ್ನು ಮೂರನೇ ಭಾಗ ನೋಡೋಣ. ಆರಾಮ್ಸೆ ನೋಡ್ರಿ, ಬಾಳ ಗಡಬಡಿಸ್ಬೇಡ್ರಿ. ಕ್ವಶನ್ ಪೇಪರ್ ವರ್ಜಿನ್ ಬೇರೆ ಬೇರೆ ಇರ್ತಾವ. ನೀಟಾಗಿ ಏನ್ ಮಾಡ್ರಿ, ಅವುಗಳನ್ನ ನೋಡಿ ಹಾಕ್ರಿ. ನೋಡ್ರಿ, ಆಮೇಲೆ ಒಂಬತ್ತು. ಒಂಬತ್ತು ಏನದ? ಬಿ ಅದ. ಆಮೇಲ 10ನೇದು ಏನೈತ್ ನೋಡ್ರಿ. 10ನೇದು ಏನಾಗ್ತದ? ಡಿ ಆಗ್ತತಿ. ಆಮೇಲೆ 11 ನೋಡ್ರಿ, ಏನಾಗ್ತದ? ಕರೆಕ್ಟಾ? 11 ಡಿ ಆಗ್ತದ. ಆಮೇಲೆ 12 ನೋಡ್ರಿ, ಏನಾಗ್ತದ? 12, ಎಸ್, ಅದು ಡಿ ಆಗ್ತದ. ಭಾಗ ಮೂರು ಕಂಪ್ಲೀಟ್ ಆತು. ಈ ನೆಕ್ಸ್ಟ್ ಏನ್ ಮಾಡೋಣ ಅಂದ್ರ ನಾಲ್ಕನೇ ಭಾಗಕ್ಕೆ ಹೋಗೋಣ. ನೋಡ್ರಿ, ಇಲ್ಲಿ ಏನಾಕತ್ ನೋಡ್ರಿ. 13ನೇ ಆನ್ಸರ್. ಆನ್ಸರ್ ನೋಡ್ರಿ ಏನಾಗ್ತತಿ? ಎಸ್, ಡಿ ಆಗ್ತತಿ. ಆಮೇಲೆ 14 ಏನಾಗ್ತೈತಿ ನೋಡ್ರಿ? ಎಸ್, ಬಿ ಆಗ್ತತಿ. ಆಮೇಲೆ 15 ನೋಡ್ರಿ ಏನಾಕತಿ? 15 ಸಿ ಆಗ್ತದ. ಆಮೇಲೆ 16 ನೋಡ್ರಿ. 16 ಏನಾಗ್ತತಿ? ಸಿ ಆಗ್ತೈತಿ. ನೆಕ್ಸ್ಟ್ ಏನ್ ಮಾಡೋಣ ಅಂದ್ರ ಭಾಗ ನಾಲ್ಕು. ಇದ್ರೊಳಗ 17 ಪ್ರಶ್ನೆಗೆ ಆನ್ಸರ್ ಏನ್ ನೋಡ್ರಿ. 17ನೇ ಪ್ರಶ್ನೆಗೆ ಆನ್ಸರ್ ಬಿ ಆಕತಿ. ಎಸ್, 18ನೇ ಪ್ರಶ್ನೆಗೆ ಆನ್ಸರ್ ನೋಡ್ರಿ, ಇದು ಬಿ ಆಗ್ತತಿ. ಆಮೇಲೆ 19 ನೋಡ್ರಿ, ಇದು ಸಿ ಆಕತಿ. ಆಮೇಲೆ 20 ನೋಡ್ರಿ, ಇದು ಏನಾಗ್ತದೆ? ಸಿ ಆಗ್ತದ. ಹೌದಾ? ಇನ್ನು ಭಾಗ ಏನ ಐದು ಮುಗೀತು. ನೆಕ್ಸ್ಟ್ ಆರಕ್ಕೆ ಹೋಗೋಣ.
ನೋಡ್ರಿ, ಭಾಗ 6ರೊಳಗ 21ನೇ ಕ್ವಶನ್ ಸಿ. ಆನ್ಸರ್ is ಏನ್ರಿ? 21 ಸಿ ಆಗ್ತತಿ. ಆನ್ಸರ್ is 22 ಏನಾಗ್ತೈತಿ ನೋಡ್ರಿ? ಡಿ ಆಗ್ತತಿ. ಆಮೇಲೆ ಆನ್ಸರ್ 23 ಏನಾಕೈತಿ ನೋಡ್ರಿ? ಸಿ ಆಕೈತಿ. ಆಮೇಲೆ ಆನ್ಸರ್ 24 ಏನಾಕೈತಿ ನೋಡ್ರಿ? ಇದು ಎ ಆಗ್ತದ. ನೆಕ್ಸ್ಟ್ ಭಾಗಕ್ಕೆ ಹೋಗೋಣ. ಹಾ, ನೋಡ್ರಿ, ಆಮೇಲೆ ಭಾಗ 7, 22 ನೋಡ್ರಿ. 25, 25 ಏನಾಗ್ತತ್ರಿ? ಡಿ ಆಗ್ತೈತಿ. 26 ಏನಾಗ್ತತಿ? 26 ಸಿ ಆಗ್ತದ. ಆಮೇಲೆ 27 ಏನಾಗ್ತದ ನೋಡ್ರಿ? 27 ಎ ಆಗ್ತದ. 28 ಸಿ ಆಗ್ತತಿ. ನೆಕ್ಸ್ಟ್ ಭಾಗ 8 ನೋಡ್ರಿ. ಆಮೇಲೆ 29ನೇ ಆನ್ಸರ್ ಏನಾಗ್ತದ ಅಂದ್ರ ಡಿ ಆಗ್ತದ. ಆಮೇಲೆ 29 ಡಿ ಆಗ್ತದ. 30 ಏನಾಗ್ತದ ಅಂತಂದ್ರೆ ಬಿ ಆಗ್ತದ. 31, 31 ಯಾವುದು? ಸಿ ಆಗ್ತದ. 32 ಯಾವ್ದಾಗ್ತದಪ್ಪ ಅಂತಂದ್ರೆ ಎ ಆಗ್ತದ. 32 ಏನಾಗ್ತತಿ? ಎ ಆಗ್ತತಿ. ಇನ್ ನೆಕ್ಸ್ಟ್ ಭಾಗಕ್ಕೆ ಹೋಗೋಣ. ನೆಕ್ಸ್ಟ್ ನೋಡ್ರಿ, ಭಾಗ 9. ಇಲ್ಲಿ 33ನೇ ಪ್ರಶ್ನೆ ಏನಾಗ್ತದ ಅಂತಂದ್ರ ಬಿ ಆಗ್ತದ. ಆಮೇಲೆ 34 ಏನಾಗ್ತದ ಅಂತಂದ್ರ ಡಿ ಆಗ್ತದ. ಆಮೇಲೆ 35 ಏನಾಗ್ತದ ಅಂದ್ರ ಎ ಆಗ್ತದ. 35 ಏನಾಕತ್ರಿ? ಎ ಆಕೈತಿ. ಆಮೇಲೆ 36 ಏನಾಗ್ತದ ಅಂತಂದ್ರ ಸಿ ಆಗ್ತತಿ. ಲಾಸ್ಟ್ ಕೊನೆಯ ಭಾಗ 10ನೇ ಭಾಗಕ್ಕೆ ಹೋಗೋಣ. ಈಗ ನಾವು 37ನೇ ಪ್ರಶ್ನೆ ನೋಡೋಣ. ಸಿ ಆಗ್ತದ. 37 ಏನಾಗ್ತತ್ರಿ? ಸಿ ಆಗ್ತತಿ. ಆಮೇಲೆ 38 ಏನಾಗ್ತದ? ಇದು ಸಿ ಆಗ್ತದ. ಆಮೇಲೆ 39 ಏನಾಗ್ತದ ಅಂತಂದ್ರ ನಮಗ ಆನ್ಸರ್ 39 ಎ ಆಗ್ತದ. ಹಾಗಿದ್ರ 40ನೇ ಪ್ರಶ್ನೆ ಏನಾಗ್ತದಪ್ಪ ಅಂತಂದ್ರ ಸಿ ಆಗ್ತದ. ಓಕೆ, ಈಗ ಏನಪ್ಪ ಅಂತಂದ್ರ ಮೆಂಟಲ್ ಎಬಿಲಿಟಿಯ ಪ್ರಶ್ನೆಗಳೇನಾದ 40 ಪ್ರಶ್ನೆಗಳನ್ನ ನಾವು ಆನ್ಸರ್ ಹಾಕಿದ್ವಿ. ನೀವೇನ್ ಮಾಡ್ರಿ, ಡಿ ವರ್ಜಿನ್ ಇದ್ದವ್ರು ಏನ್ ಮಾಡ್ರಿ, ಎಲ್ಲಾ ಸಂಪೂರ್ಣವಾಗಿ ಚೆಕ್ ಮಾಡ್ಕೊಳ್ಳಿ. ಬೇರೆ ವರ್ಜಿನ್ ಇದ್ದವ್ರು ಏನ್ ಮಾಡೋದು ಅಂದ್ರ ಜಸ್ಟ್ ಏನಾಗಿರ್ತಾವ, ಕ್ವಶನ್ಸ್ ಮಾತ್ರ ಭಾಗಗಳ ಹಿಂದ ಮುಂದ ಆಗಿರ್ತಾವ, ಆಪ್ಷನ್ಸ್ ಮಾತ್ರ ಸೇಮ್ ಇರ್ತಾವ. ಈಗ ನೆಕ್ಸ್ಟ್ ಏನ್ ಮಾಡ್ತಾರಂತಪ್ಪ ಅಂತಂದ್ರ ನೆಕ್ಸ್ಟ್ ನಾವ ಗಣಿತ ವಿಭಾಗವನ್ನ ಏನ್ ಮಾಡೋಣ ಅಂದ್ರ ಆನ್ಸರ್ ಅನ್ನ ಏನ್ ಮಾಡೋಣ, ಬಿಡಿಸೋಣ. ಈಗ ಏನ್ ಮಾಡ್ತಾರಂದ್ರ ನೆಕ್ಸ್ಟ್ ಭಾಗವನ್ನ ಮೇಡಮ್ ಅವರು ಮುಂದುವರಿಸ್ತಾರ. ಓಕೆನಾ? ಮತ್ತೆ ನಾನು ಏನ್ ಮಾಡ್ತೀನಿ ಅಂದ್ರ ನಿಮ್ಮ ಕನ್ನಡ ಭಾಗಕ್ಕ ಮತ್ತೆ ನಾನು ಬಂದ್ ನಿಮ್ಗೆ ಆನ್ಸರ್ ಗಳನ್ನ ಹೇಳ್ತೀನಿ. ಓಕೆನಾ? ಓಕೆ.
ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನೀವ್ ಏನ್ ಮಾಡಿದ್ರಿ ಅಂತಂದ್ರ IQ section ಅನ್ನ ಮುಗಿಸಿದ್ರಿ. ಹಾಗಾದ್ರ ಮುಂದಿನದಾಗಿ ಏನ್ ನೋಡೋಣಪ್ಪ ಅಂತಂದ್ರ ಗಣಿತದ ಪ್ರಶ್ನೆಗಳನ್ನ ನೋಡೋಣ. ಇದು ಡಿ ಸೀರೀಸ್ ಅಲ್ಲಿ ಇರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಆಗಿರ್ತದ. ಇಲ್ಲಿ ನೋಡ್ರಿ, 41ನೇ ಕ್ವಶನ್ ಏನಂದ ಅಂತಂದ್ರ 90ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು ಅಂತ ಹೇಳಿ ಕೇಳಾರ. ಗುಣಲಬ್ಧವು ಅಂತ ಕೇಳಿದಾಗ ಇದನ್ನ ಏನ್ ಮಾಡ್ಬೇಕ್ರಿ ನಾವ? ಅವಿಭಾಜ್ಯ ಅಪವರ್ತನಗಳನ್ನ ತೆಗ್ದಾಗ ಎಷ್ಟ್ ಬರ್ತೈತ್ರಿ ಆನ್ಸರ್? ಆಪ್ಷನ್ ಸಿ ಬರ್ತದ.
ಏನ್ ಬರ್ತದ ರೀ? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 42ನೇ ಪ್ರಶ್ನೆ. 9432 ಭಾಗಲೆ 1.25 equal to 7546.6 ಬಂದದ. ಹಾಗಾದ್ರ ಇದೇ ರೀತಿ 9.432 divided by 12.5 ಇದಕ್ಕೆ ಸಮನಾಗಿರುತ್ತದೆ ಅಂತ ಹೇಳಿ ಕೇಳಾರ. ಹಾಗಾದ್ರ ನಮ್ಗ ಆನ್ಸರ್ ಯಾವ್ದಾಗ್ತೈತಿ ಅಂತಂದ್ರ ರೀ, answer B is right answer ಆಗ್ತದ. ಮುಂದಿನ ಪ್ರಶ್ನೆ ನೋಡ್ರಿ, ಒಂದು ಭಾಗಾಕಾರದ ಪ್ರಶ್ನೆಯಲ್ಲಿ ಭಾಜಕವು 51 ಆಗಿದ್ದು ಭಾಗಲಬ್ಧವು 16 ಮತ್ತು ಶೇಷವು 27 ಆಗಿದ್ದರೆ ಅದರ ಭಾಜ್ಯಾಂಶವು ಅಂತ ಹೇಳಿ ಕೇಳ್ಯಾರ. ಭಾಜ್ಯ ಈಕ್ವಲ್ ಟು ಭಾಗಲಬ್ಧ ಇಂಟು ಭಾಜ್ಯ, ಭಾಜ್ಯ ಈಕ್ವಲ್ ಟು ಭಾಗಲಬ್ಧ ಇಂಟು ಭಾಜಕ ಮಾಡಿದಾಗ ಪ್ಲಸ್ ಶೇಷ ಮಾಡಿದಾಗ ಆನ್ಸರ್ ಬರ್ತದ ರೀ. ಯಾವ್ದು ಆನ್ಸರ್ ಆಗ್ತದ ಅಂತಂದ್ರ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. 44ನೇ ಕ್ವಶನ್ ನೋಡ್ರಿ, ಭಿನ್ನ ರಾಶಿಯ ಸಂಕಲನ ಅದ. ಭಿನ್ನ ರಾಶಿಯ ಸಂಕಲನಕ್ಕ ಯಾವ್ದು ಆನ್ಸರ್ ಆಗ್ತದ ನೋಡ್ರಿ, ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ನೆಕ್ಸ್ಟ್ ನೋಡ್ರಿ, 45ನೇ ಪ್ರಶ್ನೆ ಏನಾಗ್ತದ ನೋಡ್ರಿ, ಇದಕ್ಕ ಸರಿಯಾದ ಉತ್ತರ. ಪ್ರತಿ ಅವಿಭಾಜ್ಯ ಸಂಖ್ಯೆಯ ಅಪವರ್ತನ ಏನಾಗಿರ್ತತಿ? ಯಾವುದೇ ಒಂದು ಅವಿಭಾಜ್ಯ ಸಂಖ್ಯೆಯ ಅಪವರ್ತನ ಏನಾಗಿರ್ತತಿ? ಯಾವತ್ತು ಒಂದಾಗಿರ್ತದ ರೀ. ಸರಿಯಾದ ಉತ್ತರ ಏನು? Option A 1. Next question ನೋಡ್ರಿ, 46ನೇ ಕ್ವಶನ್. ಅಲ್ಲಿ ನಾಲ್ಕು ಅಂಕಿಗಳನ್ನ ಕೊಟ್ಟಾರ, ಅದನ್ನ ಏನ್ ಮಾಡ್ರಿ ಅಂತ ಅಂದಾರಂದ ನಾಲ್ಕು ಅಂಕಿಗಳ ಚಿಕ್ಕ ಮತ್ತು ದೊಡ್ಡ ಸಂಖ್ಯೆಯ ವ್ಯತ್ಯಾಸವನ್ನ ಕೇಳಿದಾರ. ಎಷ್ಟ್ ಬರ್ತೈತಿ 46ನೇ ಕ್ವಶನ್ ಆನ್ಸರ್? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ನೆಕ್ಸ್ಟ್ ನೋಡ್ರಿ, 47ನೇ ಕ್ವಶನ್ ಏನಾಗ್ತೈತಿ ನೋಡ್ರಿ, ಆಪ್ಷನ್ ಇದಕ್ಕೆ ಬಿ ಅನ್ನೋದು ಸರಿಯಾದ ಉತ್ತರ ಆಗ್ತೈತ್ರಿ. ನೆಕ್ಸ್ಟ್ 48ನೇ ಕ್ವಶನ್ ನೋಡ್ರಿ, ಏನ್ ಮಾಡ್ಯಾರ ಅಂತಂದ್ರ ಭಿನ್ನರಾಶಿಗಳ ಸಂಕಲನ ಐತಿ. ಭಿನ್ನರಾಶಿಗಳ ಸಂಕಲನ 48ನೇ ಪ್ರಶ್ನೆಗೆ ಏನಾಗ್ತೈತಿ ಅಂತಂದ್ರ ಆನ್ಸರ್ ಇದಕ್ಕೆ ಬಿ ಅನ್ನೋದು ಸರಿಯಾದ ಉತ್ತರ ಆಗ್ತೈತಿ. ಮುಂದಿನ ಪ್ರಶ್ನೆ ನೋಡ್ರಿ ವಿದ್ಯಾರ್ಥಿಗಳೇ, 49ನೇ ಕ್ವಶನ್ ಆಪ್ಷನ್ ಸಿ ಇದೊಂದ್ ಏನಾಗ್ತೈತಿ? ಸರಿಯಾದ ಉತ್ತರ ಆಗ್ತೈತಿ. 50ನೇ ಕ್ವಶನ್ ಏನ್ ಸರಿಯಾದ ಉತ್ತರ ಆಗ್ತೈತಿ ಅಂತಂದ್ರ ಸಿ ಇದಕ್ಕೆ 1 ಗಂಟೆ 40 ನಿಮಿಷ ಅನ್ನೋದು ಸರಿಯಾದ ಉತ್ತರ ಆಗ್ತೈತಿ. 51ನೇ ಕ್ವಶನ್ ನೋಡ್ರಿ, 51ನೇ ಕ್ವಶನ್ ಕೂಡ ಏನಾಗ್ತೈತಿ ಅಂತಂದ್ರ ಸಿ ಅನ್ನೋದು ಸರಿಯಾದ ಉತ್ತರ ಆಗ್ತೈತಿ. 52ನೇ ಪ್ರಶ್ನೆ, 52ನೇ ಪ್ರಶ್ನೆಗೆ ಏನಾಗ್ತೈತಿ ಅಂತಂದ್ರ ಬಿ ಅನ್ನೋದು ಸರಿಯಾದ ಉತ್ತರ ಆಗ್ತದ್ರಿ. 53ನೇ ಪ್ರಶ್ನೆ, ಡಿ ಸೀರೀಸ್ ಅಲ್ಲಿ ಇರ್ತಕ್ಕಂತಹ 53ನೇ ಪ್ರಶ್ನೆ ಏನಾಗ್ತೈತ್ರಿ? 11, 11 ಡಿವೈಡೆಡ್ ಬೈ 20 ಅನ್ನೋದು ಆಪ್ಷನ್ ಎ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗ್ತದ. 54ನೇ ಪ್ರಶ್ನೆ ಆಪ್ಷನ್ ಬಿ ನಷ್ಟ ಆಗ್ತದ ರೀ. ಈ ಲೆಕ್ಕ ಮಾಡಿದಾಗ ನಷ್ಟ ಆಗ್ತದ, 2370ರಷ್ಟು ನಷ್ಟ ಆಗ್ತದ ರೀ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 55ನೇ ಪ್ರಶ್ನೆ, 55ನೇ ಪ್ರಶ್ನೆ ಆನ್ಸರ್ ಏನಾಗ್ತದ ಅಂತಂದ್ರ ಡಿ ಆಗ್ತದ ರೀ. 56ನೇ ಕ್ವಶನ್ಗೆ ಆನ್ಸರ್ ಏನಾಗ್ತದ ರೀ? ಬಿ ಆಗ್ತದ. ಆಯತ ಬಿ 196 ಅನ್ನೋದಾಗ್ತದ. 57ನೇ ಪ್ರಶ್ನೆ ಆಪ್ಷನ್ ಬಿ ಆಗ್ತದ.
58ನೇ ಪ್ರಶ್ನೆ ಆಪ್ಷನ್ ಡಿ ಆಗ್ತದ. ಸರಳ ಕೋನ ಬರ್ತತ್ರಿ ಇದು. ಒಂದು ಗಡಿಯಾರದಲ್ಲಿ 12 ಅಂದ್ರ 12ಕ್ಕ ನಿಮಿಷದ ಮುಳು ಇರ್ತತಿ, ಗಂಟೆ ಮುಳು 6 ಗಂಟೆಗೆ ಇರ್ತೈತಿ ಅಂತಂದ್ರ ಏನಾಗ್ತೈತಿ? ಸರಳ ಕೋನ ಆಗ್ತದ. ನೆಕ್ಸ್ಟ್ 59ನೇ ಪ್ರಶ್ನೆ ಏನಂತಂದ್ರ ಬಿ ಆಗ್ತದ ರೀ. 59ನೇ ಪ್ರಶ್ನೆ 15 ಡಿಗ್ರಿ ಅಂತ ಬಿ ಆಗ್ತದ. 60ನೇ ಪ್ರಶ್ನೆ ಏನಾಗ್ತದ ನೋಡ್ರಿ, ಆಪ್ಷನ್ ಎ. ಯಾರ್ಯಾರೆಲ್ಲ 20ಕ್ಕೂ 20 ಕ್ವಶನ್ ರೈಟ್ ಹಾಕಿದೀರಾ ಅಥವಾ 20ಕ್ಕೆ ಎಷ್ಟು ತಗೊಂಡಿದ್ದೀರಾ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತಾ ಇರಿ. ಹಾಗಾದ್ರೆ ಮುಂದಿನ ಗದ್ಯ ಭಾಗದ ಸೆಕ್ಷನ್ ಅನ್ನ ನೋಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನದಾಗಿ ಏನ್ ನೋಡೋಣಪ್ಪ ಅಂತಂದ್ರ ಕನ್ನಡ ಗದ್ಯ ಭಾಗದ ಕೀ ಆನ್ಸರ್ ಗಳನ್ನ ನೋಡೋಣ. ಡಿ ವರ್ಸಿನಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ಕನ್ನಡ ಗದ್ಯ ಭಾಗದ ಆನ್ಸರ್ ಗಳನ್ನ ನೋಡ್ರಿ. 61ನೇ ಪ್ರಶ್ನೆಗೆ ಆನ್ಸರ್ ಏನಾಗ್ತೈತಿ ಅಂತಂದ್ರ ಡಿ ಅನ್ನೋದಾಗ್ತದ. ಇಲ್ಲಿ ನೋಡ್ರಿ, 62ನೇ ಕ್ವಶನ್ ಕ ಒಳ್ಳೆಯ ಪುಸ್ತಕಗಳು ಕಾಲಾನುಕಾಲವಾಗಿ ಇರುತ್ತವೆ, ಕಾರಣ ಅವುಗಳಲ್ಲಿ ಏನಾಗಿರ್ತದ ಅಂತಂದ್ರ 62ನೇ ಕ್ವಶನ್ ಆನ್ಸರ್ ಬಿ ಆಗ್ತದ, ಮಹತ್ವಪೂರ್ಣ ವಿಚಾರಗಳು ಅಂತ ಹೇಳಾಗ್ತದ. 63ನೇ ಕ್ವಶನ್ ನೋಡ್ರಿ, ಆಪ್ಷನ್ ಡಿ ಅಂತ ಹೇಳಾಗ್ತದ. ಅನುಚಿತ ಪದದ ಸಮಾನಾರ್ಥಕ ಪದ ಅಂತ ಹೇಳಿ ಕೇಳ್ಯಾರ, ಅನುಪಯುಕ್ತ ಅಂತ ಹೇಳಾಗ್ತದ. 64ನೇ ಕ್ವಶನ್ ಆನ್ಸರ್ ನೋಡ್ರಿ, ಬಿ ಅಂತ ಆಗ್ತದ, ವಿವಿಧ ಕ್ಷೇತ್ರಗಳಲ್ಲಿ ನೆರವಾಗುತ್ತದೆ. 65ನೇ ಕ್ವಶನ್ ಆನ್ಸರ್ ಏನಾಗ್ತದ ಅಂದ್ರ ರೀ ಎ ಆಗ್ತದ, ಹಾಳಾಗು ಅಂತ ಹೇಳಿ. ನೆಕ್ಸ್ಟ್ ನೋಡ್ರಿ, 66ನೇ ಪ್ರಶ್ನೆ ನೋಡ್ರಿ, ಆಯಾಸ ಎಂಬುದರ ಸಮಾನಾರ್ಥಕ ಶಬ್ದ ಅಂತ ಹೇಳಿ ಕೇಳ್ಯಾರ. ಆಯಾಸ ಎಂಬುದರ ಸಮಾನಾರ್ಥಕ ಶಬ್ದ ಅಂತ ಹೇಳಿ ಕೇಳ್ಯಾರ, ಸುಸ್ತು ಅಂತ ಹೇಳಾಗ್ತದ. ನೆಕ್ಸ್ಟ್ ಆಪ್ಷನ್ ಬಿ ಸುಸ್ತು ಅಂತ ಹೇಳಾಗ್ತದ. 67ನೇ ಪ್ರಶ್ನೆಗೆ ಆಪ್ಷನ್ ಎ ಅಂತ ಆಗದ, ಅವು ಯಂತ್ರಗಳು ಅಂತ ಹೇಳಿ ಆಗ್ತದ. 68ನೇ ಪ್ರಶ್ನೆಗೆ ಆನ್ಸರ್ ಏನಾಗ್ತದ ಅಂತಂದ್ರ ರೀ ಡಿ ಅಂತ ಆಗ್ತದ, ಮಕ್ಕಳಿಗೆ ಬೋಧನೆ ಮಾಡಲು. 69ನೇ ಕ್ವಶನ್ ಆನ್ಸರ್ ಏನಾಗ್ತದ ಅಂತಂದ್ರ ರೀ ಬಿ ಆಗ್ತದ, ಸುರಕ್ಷಿತ ಅಂತ ಹೇಳಿ. 70ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ, ಬಹುಪಾಲು ರೋಬೋಟ್ಗಳು ನೋಡಲು ಮನುಷ್ಯರಂತೆ ಇರುತ್ತವೆ. ಬಹುಪಾಲು ರೋಬೋಟ್ಗಳು ನೋಡಲು ಮನುಷ್ಯರಂತೆ ಇರುತ್ತವೆ. ಮುಂದಿನದಾಗಿ 71ನೇ ಪ್ರಶ್ನೆಗೆ ಆನ್ಸರ್ ಅನ್ನ ನೋಡ್ರಿ, ಆಪ್ಷನ್ ಎ ಆಗ್ತತಿ, ಜೇಡರ ಬಲೆಯ ಮಹತ್ವ ಅಂತ ಹೇಳಿ ಆಗ್ತದ. 72ನೇ ಕ್ವಶನ್ ಆನ್ಸರ್ ಏನಾಗ್ತದ ಅಂತಂದ್ರ ರೀ ಆಪ್ಷನ್ ಸಿ ಅಂತ ಆಗ್ತದ, ಅವು ನೀರನ್ನು ಕಂಡು ಹಿಡಿಯುತ್ತವೆ ಅಂತ ಹೇಳಿ. 73ನೇ ಕ್ವಶನ್ ಆನ್ಸರ್ ಏನಾಗ್ತದ ಅಂತಂದ್ರ ಶಿಲುಕು ಅಂತ ಹೇಳಿ ಆಗ್ತದ. 74ನೇ ಪ್ರಶ್ನೆಗೆ ಆನ್ಸರ್ ಏನಾಗ್ತದ ಅಂತಂದ್ರ ಸಿ, ಅನುಭವಿಸುವ ಮೂಲಕ ಅಂತ ಹೇಳಾಗ್ತದ. 75ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತದ ಅಂತಂದ್ರ 75 ಎ, ಜೀವಂತವಾಗಿರು ಅಂತ ಹೇಳಾಗ್ತದ. ಮುಂದಿನದಾಗಿ 76ನೇ ಪ್ರಶ್ನೆಗೆ ಆನ್ಸರ್ ಏನಾಗ್ತದ ಅಂತ ಹೇಳಿ ಉತ್ತರ ಗೋಳಾರ್ಧದಲ್ಲಿ ಅಂತ ಹೇಳಿ ಆಗ್ತದ. 77ನೇ ಪ್ರಶ್ನೆಗೆ ಆನ್ಸರ್ ಏನಾಗ್ತದ ಅಂತಂದ್ರ ರೀ ದೊಡ್ಡ ಆಕಾರದಿಂದ, ಆಪ್ಷನ್ ಡಿ ಆಗ್ತದ. 78ನೇ ಪ್ರಶ್ನೆಗೆ ಆನ್ಸರ್ ಏನಾಗ್ತದ ಅಂತಂದ್ರ ರೀ ಎ ಅಂತ ಆಗ್ತದ, ಬಯಲು ಪ್ರದೇಶ. 79ನೇ ಪ್ರಶ್ನೆಗೆ ಉತ್ತರ ಡಿ ಅಂತ ಆಗ್ತದ, ಸಭ್ಯ ಅಂತ ಹೇಳಿ. 80ನೇ ಪ್ರಶ್ನೆಗೆ ಆನ್ಸರ್ ಚಿಕ್ಕ ಅಂತ ಹೇಳಿ ಆಗ್ತದ, ಆಪ್ಷನ್ ನಂಬರ್ ಎ. ಹಾಗಾಗಿ ಇಲ್ಲಿವರೆಗೆ ಏನ್ ಮಾಡಿ ಅಂತಂದ್ರ ವಿದ್ಯಾರ್ಥಿಗಳೇ, ನಿಮ್ಮ ಕ್ವಶನ್ ಗಳನ್ನ ಎಷ್ಟು ಕರೆಕ್ಟ್ ಆಗ್ಯಾವ ಅಂತ ಹೇಳಿ ಚೆಕ್ ಮಾಡ್ಕೊಡ್ರಿ. ನಿಮ್ಮ ರಿಸಲ್ಟ್ ಎಷ್ಟಾಗೈತಿ ಅಂತ ಹೇಳಿ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ರಿ. ಇನ್ನ ಇವುಗಳನ್ನ ಏನ್ ಮಾಡೋಣಪ್ಪ ಅಂತಂದ್ರೆ ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನ ನೆಕ್ಸ್ಟ್ ವಿಡಿಯೋದಾಗ ನಾನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.
ಓಕೆ, ಹಾಗಾದ್ರೆ ನೀವೆಲ್ಲರೂ ಏನ್ ಮಾಡ್ತಾ ಇದ್ರಿ, ಎಲ್ಲಾ ಕೀ ಆನ್ಸರ್ ಗಳನ್ನ ನೋಡಿದ್ರಿ. ಹಾಗೆ ನಾವು ಮುಂದಿನ ಮೊರಾರ್ಜಿ ಟ್ಯಾಲೆಂಟ್ ಅಂತಕ್ಕಂತ ಒಂದು ಮಾದರಿಯ ಪ್ರಶ್ನೆ ಪತ್ರಿಕೆಗಳನ್ನ ನಾವು ಏನ್ ಮಾಡ್ತೀವಿ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ತರ್ತಾ ಇದೀವಿ. ಹಾಗಿದ್ರೆ ಈ ವಿಡಿಯೋ ಒಂದು ಇಷ್ಟ ಆಗಿದ್ರೆ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಲೈಕ್ ಮಾಡ್ರಿ. ಹಾಗೆ ಎಲ್ಲಾ ಒಂದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಕ್ಲಾಸ್ ಅನ್ನು ನಾವು ಮುಗಿಸ್ತಾ ಇದೀವಿ. ಜೈ ಹಿಂದ್.